TV Kannada.
First time ಇಲ್ಲಿ ವಿಸಿಟ್ ಮಾಡಿ ಹೋದ್ಮೇಲೆ, ದೇವಿ ಆಶೀರ್ವಾದ ಪಡ್ಕೊಂಡು ಹೋದ್ಮೇಲೆ ನನಗೆ ಸಂಪೂರ್ಣವಾಗಿ ಕಾಲು ನೋವು ನಿಂತೋಗಿದೆ.
ಹಾಂ, ನಂಬಿಕೆ ಇದೆ, ನಂಬಿಕೆ ಮಾಡಿದ್ದೀನಿ. ದೇವ್ರ ಮುಂದೆ 100% ಇದೆ.
ಅಷ್ಟು ನೀರು ಹಾಕಿಸ್ಕೊಂಡ್ಮೇಲೆ ಮೈ ಕೈ ಒಂಥರ ಮೈಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನನಗೆ ಆಗಿರೋ ಪ್ರಕಾರ ಒಳ್ಳೇದಾಗಿದೆ.
ಹುಷಾರಿಲ್ಲ, ಮನೆ ಕಷ್ಟ, ಸ್ವಲ್ಪ ತೊಂದರೆ ಎಲ್ಲ ಐತೆ, ನಿವಾರಣೆ ಮಾಡುವ. ನಮಗೆ ನಮ್ಮ ಮಗಳು ಮೈಸೂರಲ್ಲಿ ಅವ್ರೆ, ಅವ್ರು ಹೇಳಿರು, ನಮಗೆ ಸಮಾಧಾನ ಆಯಿತು. ಹಾಂ, ನಂಬಿಕೆ ಇದೆ, ನಂಬಿಕೆ ಮಡಗಿದ್ದೀನಿ. ದೇವ್ರ ಮುಂದೆ 100% ಇದೆ.
ಮೈಸೂರಿಂದ ಬರ್ತಾ ಇರೋದು. ಇದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಹೀಗೆ ನಾನು ಯೂಟ್ಯೂಬಿಂದ ನೋಡಿದೆ, ಈ ವಿಚಾರ ಗೊತ್ತಾಯಿತು. ಒಂದ್ಸರಿ ಹೋಗಿ ಬರೋಣ, ದೇವಿ ಆಶೀರ್ವಾದ ಪಡ್ಕೊಂಡು ಅಂತ ಬಂದೆ. ಸೊ ಫಸ್ಟ್ ಟೈಮ್ ಬಂದಾಗ ನನಗೆ ತುಂಬ ಹೆವಿ ಕಾಲು ನೋವಿತ್ತು. ನನ್ನಿಂದ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಸಯಾಟಿಕ ಪೇಯ್ನ್ ಇತ್ತು. ಮತ್ತು ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಮಾಡಿ ಹೋದ್ಮೇಲೆ, ದೇವಿ ಆಶೀರ್ವಾದ ಪಡ್ಕೊಂಡು ಹೋದ್ಮೇಲೆ ನನಗೆ ಸಂಪೂರ್ಣವಾಗಿ ಕಾಲು ನೋವು ನಿಂತೋಗಿದೆ. ಹಂಗಾಗಿ 5 ಹುಣ್ಣಿಮೆಗೆ ಬಂದು ನಾನು ಈ ಒಂದು ದೇವಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ತುಂಬ ಖುಷಿಯಾಗಿದೆ ನನಗೆ.
ನಾವು ಬೆಂಗಳೂರಿಂದ ಬಂದಿದ್ದು, ತಂದೆ ತಾಯಿ ಎಲ್ಲ. ಇವತ್ತು ಅದೇ ಇಲ್ಲಿ ಬಂದು ಎಲ್ಲ ಇದಾಗುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಬಂದಿದ್ದೀವಿ ಈ ವಾರ, ನೆಕ್ಸ್ಟ್ ವಾರ ನೋಡ್ಬೇಕು.
ಊರು ನಮ್ಮದು ತುರುವೇಕೆರೆ ಹತ್ರ ಬ್ಯಾಡ್ರಳ್ಳಿ ಅಂತ, ಅಲ್ಲಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ರು ಸ್ವಲ್ಪ ಕುಡಿಗೆ ಅಡಿಮೆ ಆಗ್ಬಿಟ್ಟವ್ರೆ, ಅದಕ್ಕೋಸ್ಕರ ಅದು ಸರಿ ಆಗಬೇಕು ಅಂತ ಬಂದಿದ್ದಿದೆ. ಫಸ್ಟ್ ಟೈಮ್ ಬಂದಿರೋದು ನಾವು. ಅದರಿಂದ ಇದರಿಂದ ಒಳ್ಳೇದಾಗಬೇಕು ಅಂತ ನಂಬ್ತೀನಿ ನಾನು.
ಸರ್, ನನ್ನ ಹೆಸರು ಆನಂದ್ ಅಂತ, ಟಿ ನರಸೀಪುರದ ಹತ್ರ ಹುಣಸೂರು. ನಾನು ವರ್ಕ್ ಮಾಡೋದು KSOU, Karnataka State Open University. ನನಗೊಂಚೂರು ಚರ್ಮದ ಬಾಧೆ ಇತ್ತು, ವೈದ್ಯರ ಸಲಹೆ ಕೇಳಿದೆ, ಅಲ್ಲಿ ನನಗೆ ಸೊಲ್ಯೂಷನ್ ಸಿಗಲಿಲ್ಲ. ಆದ್ದರಿಂದ ಇಲ್ಲಿಗೆ ಬಂದಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ಇದು ಮೂರನೇ ಸಲ, ಪರವಾಗಿಲ್ಲ ಅನಿಸ್ತಾ ಇದೆ. ಆಸ್ಪತ್ರೆಯಲ್ಲಿ ನನಗೆ ಟ್ರೀಟ್ಮೆಂಟ್ ತಗೊಂಡೆ, ನನಗೆ ಗುಣ ಆಗಲಿಲ್ಲ, ಇಲ್ಲಿ ಗುಣ ಆಗಿದೆ. ನಂಗೆ ತುಂಬ ಖುಷಿಯಾಗಿದೆ ಸರ್, ರಿಯಲಿ. ಸರ್, ನೀವು ಬಂದು ಇಲ್ಲಿ ತಾಯಿ ಆಶೀರ್ವಾದ ಪಡ್ರಿ ಅಂತ ಕೇಳ್ತೀನಿ ಸರ್, ಅಷ್ಟೇ.
ಚಿನಕುರಳಿ ಹತ್ರ ರಾಗಿಮುದ್ನಳ್ಳಿಯವರು. ನಾವು ದಾವಣಗೆರೆಗೆ ಮದುವೆ ಆಗಿರೋದು. ಅಲ್ಲಿಂದ ಈ ದೇವಸ್ಥಾನದ ಪವಾಡದ ಬಗ್ಗೆ ಸ್ವಲ್ಪ ನಮ್ಮ ಅಮ್ಮನ ಮನೆಯವರು ತಿಳುವಳಿಕೆ ಹೇಳಿದ್ರು. ನಾವು ಈ ಫಸ್ಟ್ ಟೈಮ್ ಬಂದಿದ್ದೀವಿ. ನಂಬಿಕೆ ತುಂಬ ನಂಬಿಕೆ ಇದೆ. ಎಲ್ಲ ಕಡೆ ಕೇಳಿ ತಿಳ್ಕೊಂಡಿದ್ದೀವಿ ಈ ದೇವ್ರ ಬಗ್ಗೆ. ಇದು ಫಸ್ಟ್ ಟೈಮ್ ಬಂದಿದ್ದೀವಿ ಸರ್. ನಮಗೆ ಆಸ್ಪತ್ರೆಯಲ್ಲಿ ಸ್ವಲ್ಪ ಒಂದು ಸಮಸ್ಯೆ ಇತ್ತು. ಅಲ್ಲಿ ಹೋಗಿ ಬಂದ್ರೂ ಅದು ಸ್ವಲ್ಪ ಆಸ್ಪತ್ರೆಗಳಲ್ಲಿ ತುಂಬ ದುಡ್ಡು ಬಗ್ಗೆ ಕೇಳಿದ್ರು. ನಾವು ಇಲ್ಲಿ ಬಂದಿದ್ದೀವಿ, ನೋಡೋಣ ಸ್ವಾಮಿ, ತಾಯಿ ಮೇಲೆ ಭಕ್ತಿ ಇಟ್ಟು ಬಂದಿದ್ದೀವಿ ಸರ್, ನೋಡೋಣ.
ನಮಗೆ ಆರೋಗ್ಯ ಸಮಸ್ಯೆ ಇತ್ತು, ಮತ್ತು ಮಗಳು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಅನುಕೂಲ ಆಗ್ತಾ ಇದೆ. ಅದಕ್ಕೋಸ್ಕರ ತೀರ್ಥಸ್ಥಾನ ಮಾಡ್ಕೊಂಡು ಹೋಗಿ ಅಂತಂದ್ರು ಬಂದಿದ್ದೀವಿ ಸರ್. ಗೊತ್ತಿರಲಿಲ್ಲ ಸರ್, ಅದೇ ಯೂಟ್ಯೂಬಿಂದ ನಾವು ಬಂದಿದ್ದೀವಿ ಸರ್.
ನನ್ನ ಹೆಸರು ಪೂಜಾ ಅಂತ. ಇಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಏನು ಕೇಳ್ಕೊಂಡ್ರು ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಬಸಪ್ಪ ಇದೆಯಲ್ಲ, ಹಸು ಇರೋದ್ರಿಂದ ತುಂಬ ತುಂಬ ಒಳ್ಳೇದಾಗುತ್ತೆ. ಯಾರೇ ನಾನು ಎಲ್ಲರಿಗೂ ರೆಫರ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ, ಬನ್ನಿ ಎಲ್ಲರೂ ಮೀಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೊಸಬುದ್ನೂರು ಹುಡುಗ, ಮಂಡ್ಯದಿಂದ ಬಂದಿದ್ದೀನಿ. ನನಗೆ ಮೂರ್ಛೆ ರೋಗ ಇದೆ. ಇಲ್ಲಿ ಗುಣವಾಗತ್ತೆ ಅಂತಂದರು, ಅಮ್ಮನ ನಂಬಿ ಬಂದಿದ್ದೀವಿ. ನೀವು ಕೂಡ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಬನ್ನಿ, ತೋರಿಸ್ಕೊಳ್ಳಿ, ಎಲ್ಲ ಸಾಲ್ವ್ ಆಗುತ್ತೆ. ಸಂತೋಷದಿಂದ ಬನ್ನಿ, ಸಂತೋಷವಾಗಿರಿ ಎಲ್ಲರೂ.
ಸರ್ ನಮಸ್ತೆ, ನಾನು ಇಲ್ಲಿ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಾ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ದೆ, ಸ್ವಲ್ಪ ಒಳ್ಳೇದಾದ್ಮೇಲೆ ಬರ್ತೀನಿ ಅಂತ. ಒಳ್ಳೇದಾಯ್ತು ನನಗೆ. ಪಾಪು ಸ್ವಲ್ಪ ಮಾತು ತೊದಲಾಡ್ತಿದ್ದ, ಹಾಗೆ ನೀರು ಹಾಕ್ಸ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೀನಿ ಸರ್. ಸರ್ ಮೊದಲನೇ ಸತಿ ಬಂದಾಗ ನಾನು ಪಾಪು ಸ್ವಲ್ಪ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಬರ್ತೀನಿ, ನೀರು ಹಾಕ್ಸ್ಕೊಳ್ಳೋಕ್ಕೆ ಪೂಜೆ ಕೊಡ್ತೀನಿ ಅಂದ್ಕೊಂಡಿದ್ದೆ. ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾನೆ ಸರ್. ಈಗ ತುಂಬ ಖುಷಿ ಆಗ್ತಾಯಿದೆ. ಏನೇ ನಿಮ್ಮದು ಸಮಸ್ಯೆ ಇದ್ದರೂ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೇದಾಗತ್ತೆ ಅಂತ.
ನಮ್ಮೂರು ತಳೂರು ಅಂತ, ಮೈಸೂರು ಡಿಸ್ಟಿಕ್ಕು, ಜಯಪುರ ಹೋಬಳಿ, ಮೈಸೂರು ತಾಲೂಕು. ಮತ್ತು ನಮಗೆ ತುಂಬ ಸ್ವಲ್ಪ ಪೀಡೆಯಿಂದ ತೊಂದರೆ ಆಗಿತ್ತು, ಅದರಿಂದ ಇಲ್ಲಿಗೆ ಬಂದಿದ್ದೀವಿ ನಾವು. ಇಲ್ಲಿ ಎಲ್ಲ ತುಂಬ ಪರಿಹಾರ ಆಗುತ್ತೆ ಅಂತ ನಾವು ಯೂಟ್ಯೂಬ್ ಮುಖಾಂತರ ಎಲ್ಲ ಕಡೆನೂ ನೋಡಿದ್ವು. ಅದರಿಂದ ನಾವು ಇವತ್ತು ಎರಡನೇ ಬಾರಿಗೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗುತ್ತೆ.
ಭೀತಿ ಥರ ಆಗಿತ್ತು ಸರ್. ಇದೇ ಫಸ್ಟ್ ಟೈಮ್ ಬಂದಿರೋದು. ನಂಬಿಕೆ ಇದೆ ಸರ್.
ನಮ್ಮದು ರಾಯಚೂರ್ಲಿಂದ ರೀ. ಯೂಟ್ಯೂಬ್ನಲ್ಲಿ ನೋಡಿ ಬಂದಿದ್ದಿರೋದು. ನಮ್ಮದು ಭಾಳ ಕಷ್ಟ ಅದ ಅಂತೇಳಿ ಬಂದಿರೋದು. ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ಇದೇ ಸಾಲ ಬಾಧೆ, ನಮ್ಮ ತಾಯಿಯವ್ರಿಗೆ ಆರಾಮಿಲ್ಲ, ಅದ್ರ ಸಲುವಾಗಿ ಬಂದಿರೋ.
ನಾವು ಮಂಡ್ಯದ ಪಕ್ಕ ತಂಡಸ್ನಹಳ್ಳಿ ಗ್ರಾಮದವರು, ವೆಂಕಟೇಶ್ ಅಂತೇಳಿ. ನನಗೆ ಕಾಲು ನೋವು ಸಿಕ್ಕಾಬಟ್ಟೆ, ಮತ್ತು ಪಾದ ಉರಿ ಎಲ್ಲ ನೋವು, ಮೈಕೈ ಎಲ್ಲ ನೋವು, ಶುಗರ್ ಜಾಸ್ತಿ ಐತೆ. ಅದಕ್ಕೋಸ್ಕರ ಇಲ್ಲಿ ಕಾಳಿಕಾದೇವಿಯ ನೀರು ಹಾಕ್ಸ್ಕೊಂಡ್ರೆ ಗುಣವಾಗುತ್ತೆ ಅಂತ ಬೇರೆ ಜನಗಳು ಹೇಳಿದ್ರು. ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ನಾವು. ಭಗವಂತ ಒಳ್ಳೇದು ಮಾಡಲಿ ಎಲ್ರಿಗೂ. ನಮಗೆ ನಂಬಿಕೆ ಇದೆ ಸ್ವಾಮಿ, ಈ ಕಾಳಿಕಾದೇವಿ ಒಳ್ಳೇದು ಮಾಡಲಿ ಅಂತೇಳಿ ಆ ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ದೀವಿ ದೇವಸ್ಥಾನಕ್ಕೆ. ನಮ್ಗೆ ಯಾರೋ ಸ್ನೇಹಿತರು ಹೇಳಿ ಇಲ್ಲಿ ಬಂದಿರೋದು ನಾವು.
ನಮ್ಮದು ಸ್ವಂತ ಊರು ಹಾಸನ. ನಾನು ಇಲ್ಲಿಗೆ ಬಂದಮೇಲೆ ದೇವರು ಒಳ್ಳೆಯದಾಗಿದೆ. ನನಗೆ ಯಾರೋ ಸ್ವಲ್ಪ ಹಣ ಕೊಡಬೇಕಿತ್ತು, ಮೋಸ ಆಗಿದೆ. ಅದರಿಂದ ದೇವರು ಇಲ್ಲಿಗೆ ಬಂದಮೇಲೆ ಒಳ್ಳೇದು ಮಾಡಿಕೊಡ್ಲಿ ಅಂತೇಳಿ ಬಂದಿದ್ದೀನಿ.
ನಾನು ನರಸೀಪುರದಿಂದ ಬಂದಿದ್ದೀನಿ. ಸಮಸ್ಯೆ ಪಾರ್ಶ್ವವಾಗಿದೆ. ಯಾರು ನಾನು ಮೊಬೈಲ್ ನೋಡ್ಕೊಂಡು ಅಲ್ಲಿ ಅಡ್ರೆಸ್ ತಗೊಂಡು ಬಂದಿರೋದು. ಇದೇ ಫಸ್ಟ್ ಟೈಮು. ದೇವ್ರು ಒಳ್ಳೇದು ಮಾಡಿದ್ರೆ ನಾನು ಬರ್ತಾ ಇರ್ತೀನಿ ಸ್ವಾಮಿ. ಖುಷಿ ಐತೆ ಸರ್ ನನಗೆ. ತುಂಬ ಜನ ನೋಡಿ ಖುಷಿ ಐತೆ. ಏನು ತಿಂದಿಲ್ಲ ಹೊಟ್ಟೆಗೆ. ನಾನು ಹಸ್ಕೊಂಡೆ, ನನಗೆ ನೀರು ಹಾಕ್ಸ್ಕೊಳ್ಳೋಣ ದೇವ್ರದ್ದು ಅಂದ್ಬಿಟ್ಟು ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್ ಸರ್. ನಾನು ಇನ್ನು ಇದು ಒಳ್ಳೇದಾದ್ರೆ ಬರ್ತಾ ಇರ್ತೀನಿ.
ಗುಂಡೂರು ನಾವು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ಏನೋ ಒಳ್ಳೇದು ಮಾಡಲಿ, ಸಮಸ್ಯೆ ಇದ್ದು ಮನೇಲಿ ಸ್ವಲ್ಪ, ಅದರಿಂದ ಬಂದಿದ್ದೀವಿ.
ನಮ್ಮದು ಹೊಸಕೋಟೆ ತಾಲೂಕು ಚಿಮ್ಸಂದ್ರ. ಇಲ್ಲಿ ಏನೋ ಸಮಸ್ಯೆ ಪರಿಹಾರವಾಗುತ್ತೆ ಅಂತೇಳಿ ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೀವಿ.
ನನ್ನ ಹೆಸರು ಸುಷ್ಮಾ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀರಿ. ಅಂದರೆ ಮನೆ ಕಡೆ ತೊಂದರೆ ಇರೋದ್ರಿಂದ ನಾವು ಪರಿಹಾರಕ್ಕೋಸ್ಕರ ಬಂದಿದ್ದೀವಿ.
ನಾವು ಈ ದೇವಸ್ಥಾನಕ್ಕೆ ಎರಡನೇ ಸರಿ ಬರ್ತಾ ಇರೋದು. ಈಗ ಮುಂದಿನದು ಏನು ಎತ್ತ ಅನ್ನೋದ್ರ ಬಗ್ಗೆ ದೇವರು ಆಶೀರ್ವಾದ ಎಲ್ಲದು ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೀನಿ. ಎಷ್ಟು ಪರ್ಸೆಂಟು ಅಂತ ಅದು ಅವರೇಜ್ ನೋಡಿಲ್ಲ ನಾನು, ಏನೂ. ಎರಡನೇ ಸರಿ ಬಂದಿರೋದು, ಗೊತ್ತಾಗ್ಬೇಕು.
ನಾನು ಫಸ್ಟ್ ಟೈಮು ಇದು ಮೀಡಿಯಾದಲ್ಲಿ ನೋಡೇ ಬಂದಿದ್ದು, ವಾಟ್ಸಪ್ಪಲ್ಲಿ ಅಡ್ರೆಸ್ ತಿಳ್ಕೊಂಡು ಸ್ವಾಮಿಗಳಿಗೆ ಫೋನ್ ಮಾಡಿ ಕೇಳ್ಕೊಂಬಂದು ಪರವಾಗಿಲ್ಲ, ನನಗೆ ಮೈಕೈ ನೋವೆಲ್ಲ ಕಮ್ಮಿ ಆಗಿದೆ. ಇದು ಎರಡನೇ ಸರಿ, ಇನ್ನೊಂದು ಸರಿ ನೋಡಬೇಕು. ಅಂದರೆ ಬೇರೆ ಕಡೆ ಎಲ್ಲ ಕೇಳ್ತೀವಲ್ಲ ಹಂಗೆ ಅಂದ್ಕೊಂಡು ನೋಡೋಣ, ಇದು ಒಂದು ಪ್ರಯತ್ನ ಮಾಡೋಣ ಅಂತ ಬಂದು ಪರವಾಗಿಲ್ಲ, ನಮಗೆ ಒಂದು 10% ಆರು ಆಗಿದೆ. ನನಗೆ ಮೈಕೈ ನೋವು ಎಲ್ಲ ಕಮ್ಮಿ ಆಗಿದೆ. ಇನ್ನೊಂದು 10% ಆಗಲಿ ಅಂತ ಬೇಡ್ಕೋತೀನಿ. ಬನ್ನಿ, ಹೆಚ್ಚು ಹೆಚ್ಚು ಬನ್ನಿ, ಒಳ್ಳೇದಾಗಲಿ. ಅಷ್ಟು ನೀರು ಹಾಕಿಸ್ಕೊಂಡ್ಮೇಲೆ ಮೈಕೈ ಒಂಥರ ಮೈಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನನಗಾಗಿರೋ ಪ್ರಕಾರ ಒಳ್ಳೇದಾಗಿದೆ. ನನಗೆ ಈ ಸರಿ ಬಂದಾಗ ತುಂಬ ನಂಬಿಕೆ ಇದೆ. ಫಸ್ಟ್ ಟೈಮ್ ಬಂದಾಗ ಅಯ್ಯೋ ನೋಡೋಣ, ಎಲ್ಲ ಕಡೆ ಸುತ್ತಿದ್ದೀವಿ, ಇದನ್ನು ನೋಡೋಣ ಅನ್ನಿಸ್ತು. ಈ ಸರಿ ತುಂಬ ನನಗೆ ನಂಬಿಕೆ ಬಂದಿದೆ.
ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಕಾಲಿನ ಸಮಸ್ಯೆ. ಅದಕ್ಕೋಸ್ಕರ ಇದು ಫಸ್ಟ್ ಟೈಮ್ ಬಂದಿರೋದು. ಅದು ಯೂಟ್ಯೂಬ್ ನೋಡಿಕೊಂಡು ಅವ್ರಿಗೆ ಫೋನ್ ಮಾಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಇವಾಗ ಬಂದಿರೋದು. ಇವತ್ತೇ ಫಸ್ಟ್ ಬಂದು ಇವಾಗ ಸ್ನಾನ ಮಾಡಿಕೊಂಡು ಹೋಗ್ತಾ ಇರೋದು.
ನಮ್ಮದು ಬೆಂಗಳೂರು ಸರ್. ನನ್ನ ಮಗುಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಬಂದಿದ್ವಿ. ಅವ್ರಿಗೆ ಕಾಲೆಲ್ಲ ಊತ ಬಂದಿದ್ದಾವೆ. ಹಲವಾರು ದೇವ್ರುಗಳಿಗೆಲ್ಲ ಹೋಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಕಮ್ಮಿ ಆಗಿಲ್ಲ. ಏನು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಇಲ್ಲ ಅಮ್ಮನಿಗೆ ಹೇಳಿದ್ರು ಇಲ್ಲಿ ಹೋಗ್ರಿ ಅಂತಂದು, ಅದಕ್ಕೋಸ್ಕರ ಬಂದಿದ್ದೀವಿ. ಇದೇ ಸಲ ಸ್ವಲ್ಪ ಫಸ್ಟ್ ಸರ್ ನಾವು ಬಂದಿರೋದು. ನೋಡಬೇಕು ಅಮ್ಮಂದು ಏನಾಗುತ್ತೆ ಅನ್ನೋದು. ತಾಯಿ ಪವಾಡ ಇದ್ದರೆ ಆಗುತ್ತೆ. ನಮಗೆ ನಂಬಿಕೆ ಇರ್ಬೇಕು ಮೇನು. ದೇವ್ರು ನಂಬಿದರೆ ಯಾವುದಾದ್ರೂ ಒಂದು ಪರಿಹಾರ ಅದೇ ಆಗುತ್ತೆ ಅನ್ನೋ ನಂಬಿಕೆಯಿಂದ ಬಂದಿದ್ದೀವಿ.
ಚನ್ನಪಟ್ಟಣ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಚಿಕ್ಕಮಗಳೂರು. ಹಣಕಾಸಿನ ಸಮಸ್ಯೆ ಇತ್ತು, ತಲೆನೋವಿತ್ತು, ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು. ಈಗ ಇದು 3 ಹುಣ್ಣಿಮೆ 2 ಅಮಾವಾಸ್ಯೆ ಬಂದು ಎಷ್ಟೋ ಪರಿಹಾರ ಆಗಿದೆ. ಇದು 5ನೇ ಇದು ನೀರು ಹಾಕ್ಸ್ಕೊತಾ ಇದ್ದೀನಿ. 5 ವಾರ ಬಂದಿದೆ. ಹಾಂ, ಪರಿಹಾರ ಆಗ್ತಾಯಿದೆ. ಏನೋ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
TV Kannada.